ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಈ ದಿನ ತುಂಬ ಸರಳವಾದಂತಹ ಉಪಾಯ. ಈ ಉಪಾಯ ಕಲ್ಲುಪ್ಪು ಮತ್ತು ಲಿಂಬೆಹಣ್ಣಿನಿಂದ ಮಾಡುವಂತಹ ತಂತ್ರ ಉಪಾಯ. ಯಾರಾದರೆ ಈ ಉಪಾಯವನ್ನು ಪ್ರಯತ್ನಿಸುತ್ತಾರೋ ಅವರಿಗೆ ಕೇವಲ ಒಂದೇ ದಿನದಲ್ಲಿ ಫಲ ಕೊಡುವಂತಹ ಅದ್ಭುತವಾದಂತಹ ಉಪಾಯ. ಮೊದಲಿಗೆ ತಾಯಿ ಭವಾನಿ ದೇವಿಯು ಸದಾ ನಿಮ್ಮೊಂದಿಗಿದ್ದು ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯದಲ್ಲಿಯೂ ನಿಮ್ಮೆಲ್ಲ ಇಷ್ಟಾರ್ಥಗಳನ್ನು ಪ್ರಸಾದಿಸಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥಿಸುತ್ತೇನೆ. ಉಪ್ಪು ಮತ್ತು ಈ ಲಿಂಬೆಹಣ್ಣಿಗೆ ಅದ್ಭುತವಾದಂತಹ ಶಕ್ತಿ ಇದೆ. ನಾವು ಮಾಡುವಂತಹ ತಂತ್ರಮಂತ್ರಗಳಲ್ಲಿ ಲಿಂಬೆಹಣ್ಣಿಗೆ ಮೊದಲ ಪ್ರಾಮುಖ್ಯತೆಯನ್ನು ಕೊಡ್ತೇವೆ. ಆರೋಗ್ಯ ವಿಚಾರವಾಗಿ, ತಾಂತ್ರಿಕ ವಿಚಾರವಾಗಿ, ಮಾಂತ್ರಿಕ ವಿಚಾರವಾಗಿ ಲಿಂಬೆಹಣ್ಣಿಗೆ ಅದ್ಭುತವಾದಂತಹ ಒಂದು ಶಕ್ತಿ ಇರುತ್ತೆ. ಇದು ತುಂಬ ಸುಲಭವಾದಂತಹ ಉಪಾಯ. ನಾನು ಈ ದಿನ ನಿಮಗೆ ಎರಡು ತಾಂತ್ರಿಕ ಉಪಾಯಗಳನ್ನು ತಿಳಿಸುತ್ತೇನೆ. ಅವುಗಳಲ್ಲಿ ಮೊದಲನೆಯದಾಗಿ ಆರ್ಥಿಕ ವಿಚಾರವಾಗಿ ಅನೇಕ ವೀಕ್ಷಕರು ಕರೆ ಮಾಡಿ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡಿದ್ದಾರೆ. ಹಣಕಾಸಿನಲ್ಲಿ ಬಹಳ ತೊಂದರೆ ಗುರುಗಳೇ, ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಏಳಿಗೆ ಎಂಬುದೇ ಇಲ್ಲ, ಎಷ್ಟೇ ಪ್ರಯತ್ನಿಸಿದರೂ ಸಹ ಸಾಲದ ಸುಳಿಯಿಂದ ಹೊರಬರಲು ಸಾಧ್ಯವಾಗುತ್ತಿಲ್ಲ, ಮನೆಯಲ್ಲಿ ಶಾಂತಿ ಎಂಬುದೇ ಇಲ್ಲವಾಗಿದೆ, ನಾವು ಮಾಡುವಂತಹ ವ್ಯಾಪಾರ ಕ್ಷೇತ್ರದಲ್ಲೂ ಲಾಭವನ್ನು ಕಾಣುತ್ತಿಲ್ಲ, ಎಷ್ಟೇ ಹಣ ಬಂದರೂ ಸಹ ಅದಕ್ಕೆ ಸಂಬಂಧಿಸಿದ ಹಾಗೆ ಆದಾಯಕ್ಕೆ ಸರಿಸಮಾನವಾಗಿ ಖರ್ಚುಗಳು ಸಹ ಕಾಡುತ್ತಿವೆ. ಅನೇಕರು ತಿಳಿಸಿದ ಹಾಗೆ ವ್ರತಗಳು, ಉಪವಾಸ, ಪುಣ್ಯಕ್ಷೇತ್ರಗಳನ್ನು ಸುತ್ತಿ ಸುತ್ತಿ ಸಾಕಾಗ್ಬಿಟ್ಟಿದೆ, ನಮ್ಮ ಹಣೆ ಬರಹವೇ ಸರಿಯಿಲ್ಲದಂತಾಗಿದೆ, ಆರ್ಥಿಕವಾಗಿ ಏಳಿಗೆ ಕಾಣಲು ಯಾವುದಾದರೂ ತಂತ್ರ ಉಪಾಯವಿದ್ದರೆ ತಿಳಿಸಿಕೊಡಿ ಎಂದು ಅನೇಕರು ಕಾಮೆಂಟ್ಗಳಲ್ಲಿ ಮತ್ತು ಕರೆ ಮಾಡಿ ವಿಚಾರಣೆ ಮಾಡಿರ್ತಾರೆ. ಹಾಗಾಗಿ ಈ ದಿನ ಈ ವಸ್ತುಗಳನ್ನು ಬಳಸಿ ಹಣಕಾಸಿನ ಸಮಸ್ಯೆಗಳಿಗೆ ಶಾಶ್ವತವಾದಂತಹ ಪರಿಹಾರವನ್ನು ಕಂಡುಕೊಳ್ಳೋಣ.
ಮೊದಲಿಗೆ ಒಂದು ಚಿಕ್ಕದಾಗಿರ್ತಕ್ಕಂತಹ ಒಂದು ಗಾಜಿನ ಪಾತ್ರೆಯಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ತುಂಬಿಕೊಳ್ಳೋಣ. ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಸುಲಭವಾಗಿ ಸಿಗತಕ್ಕಂತಹ ವಸ್ತು ಕಲ್ಲುಪ್ಪು. ಗಾಜಿನ ಪಾತ್ರೆಯಲ್ಲಿ ಕಲ್ಲುಪ್ಪನ್ನು ತುಂಬಿಕೊಂಡು ನಂತರ ಇದರ ಮೇಲ್ಭಾಗದಲ್ಲಿ ನೋಡಿ ಈ ರೀತಿ ಸ್ವಲ್ಪ ಅರಿಶಿನವನ್ನು ಹಾಕ್ಕೊಳ್ಬೇಕು. ನೀವು ಮಾಡಬೇಕಾಗಿರ್ತಕ್ಕಂಥದ್ದಿಷ್ಟೇ, ಈ ಗಾಜಿನ ಪಾತ್ರೆಯನ್ನು ಕೈಯಲ್ಲಿಡಿರಿ, ನಿಮ್ಮ ಇಷ್ಟದೇವತೆಯನ್ನು ಪ್ರಾರ್ಥಿಸುತ್ತಾ ನಿಮಗಿರ್ತಕ್ಕಂತಹ ಸಮಸ್ಯೆಗಳೆಲ್ಲವನ್ನು ದೇವಿಯ ಬಳಿ ಹೇಳಿಕೊಳ್ಳಿ. ಎರಡು ನಿಮಿಷದ ಕಾಲ ಗಾಜಿನ ಪಾತ್ರೆಯನ್ನು ಕೈಯಲ್ಲಿಡಿದು ದೇವಿಯ ಬಳಿ ಸಮಸ್ಯೆಗಳನ್ನು ಹೇಳಿಕೊಂಡು ಈ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ನೀಡುತ್ತಾಯಿ, ಈ ಸಮಸ್ಯೆಗಳಿಂದ ಅಂದರೆ ಆರ್ಥಿಕ ಸಮಸ್ಯೆಗಳಿಂದ ನನ್ನನ್ನು ಹೊರಬರುವಂತೆ ಮಾಡು, ಮನೆಯಲ್ಲಿ ಶಾಶ್ವತವಾಗಿ ಲಕ್ಷ್ಮೀ ನೆಲೆಸಬೇಕೆಂಬ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಿ. ನಂತರ ಈ ಗಾಜಿನ ಪಾತ್ರೆಯಲ್ಲಿರ್ತಕ್ಕಂತಹ ಉಪ್ಪಿನ ಮೇಲೆ ನೋಡಿ ಒಂದು ಲಿಂಬೆಹಣ್ಣು, ಒಂದು ಲಿಂಬೆಹಣ್ಣನ್ನು ಈ ರೀತಿ ಒಂದು ಗಾಜಿನ ಪಾತ್ರೆಯಲ್ಲಿ ಉಪ್ಪು ಮತ್ತು ಲಿಂಬೆಹಣ್ಣು ನೀಡತಕ್ಕಂಥದ್ದು. ಈ ಪಾತ್ರೆಯನ್ನು ನಿಮ್ಮ ಮನೆಯ ಅಡುಗೆಯ ಕೋಣೆಯ ವಾಯುವ್ಯ ದಿಕ್ಕಿನಲ್ಲಿ ಇಟ್ಟಿರಬೇಕು. ಈ ಒಂದು ಉಪಾಯವನ್ನು ಪ್ರಯತ್ನಿಸಿದ ನಂತರದ ದಿನ ಮುಂಜಾನೆ ಎದ್ದ ತಕ್ಷಣ ಈ ಗಾಜಿನ ಪಾತ್ರೆಯಲ್ಲಿರ್ತಕ್ಕಂತಹ ಉಪ್ಪು ಮತ್ತು ಲಿಂಬೆಹಣ್ಣನ್ನು ಯಾವುದಾದ್ರೂ ಒಂದು ದೇವತಾ ಮರಗಳ ಬುಡದಲ್ಲಿ ಹಾಕಿ ಬರ್ತಕ್ಕಂಥದ್ದು. ಈ ಉಪಾಯವನ್ನು ನೀವು ತಪ್ಪದೇ ಐದು ಶುಕ್ರವಾರ ಪ್ರಯತ್ನಿಸಿ. ಶುಕ್ರವಾರ ತಂತ್ರ ಪ್ರಯತ್ನ ಮಾಡ್ತಕ್ಕಂಥದ್ದು, ಶನಿವಾರ ಮುಂಜಾನೆ ಈ ವಸ್ತುವನ್ನು ಹತ್ತಿರದಲ್ಲಿರ್ತಕ್ಕಂತಹ ದೇವತಾ ಮರದ ಬುಡಕ್ಕೆ ಹಾಕಿ ಬರೋದು. ಈ ಉಪಾಯವನ್ನು ಪ್ರಯತ್ನಿಸೋದ್ರಿಂದ ಮನೆಯಲ್ಲಿರ್ತಕ್ಕಂತಹ ಯಾವುದೇ ಕೆಟ್ಟ ದೃಷ್ಟಿ, ಕಣ್ದೃಷ್ಟಿ, ನಕಾರಾತ್ಮಕ ಶಕ್ತಿ ಉಪ್ಪಿನೊಂದಿಗೆ ಮನೆಯಿಂದ ಹೊರ ಹೋಗುತ್ತದೆ. ತಪ್ಪದೇ ಈ ಪ್ರಯತ್ನವನ್ನು ಐದು ವಾರಗಳು ಮಾಡುತ್ತಾ ಬನ್ನಿ. ನೀವು ಈ ಉಪಾಯವನ್ನು ಪ್ರಯತ್ನಿಸಿದ ಮೊದಲನೇ ದಿನದಿಂದಲೇ ನೀವು ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಾಗತಕ್ಕಂತಹ ಬದಲಾವಣೆಯನ್ನು ಕಾಣಬಹುದು. ಹಣ ಬರುವ ಮಾರ್ಗ ತೆರೆದುಕೊಳ್ಳುತ್ತದೆ. ಖರ್ಚಿನ ಮಾರ್ಗದ ಬಾಗಿಲುಗಳು ಅವು ತಾವಾಗಿಯೇ ಮುಚ್ಚಲ್ಪಡ್ತದೆ. ಮನೆಗೆ ಬಂದಂತಹ ಹಣ ಮನೆಯಲ್ಲೇ ಶಾಶ್ವತವಾಗಿ ನೆಲೆಸುತ್ತೆ. ಈಗ ಈ ವಸ್ತುಗಳಿಂದ ಎರಡನೇ ಉಪಾಯವನ್ನು ತಿಳಿಸ್ತೇನೆ. ಅದಕ್ಕಿಂತ ಮೊದಲು ನಿಮ್ಮಲ್ಲಿ ನಮ್ಮ ಮನವಿ ಏನಂದರೆ, ನಾವು ತಿಳಿಸುವಂತಹ ಪರಿಹಾರಗಳು ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ನಿಮಗೆ ತಿಳಿದಿರತಕ್ಕಂತಹ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ತಂತ್ರವನ್ನು ಪ್ರಯತ್ನಿಸಿದ ನಂತರ ನಿಮಗಾದಂತಹ ಬದಲಾವಣೆ ಅಥವಾ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಾಮೆಂಟ್ ಮುಖಾಂತರ ತಿಳಿಸಿ. ಇನ್ನು ಕೆಲವರು ಮೊದಲು ಕಾಮೆಂಟ್ಗಳನ್ನು ಓದಿ ನಂತರ ತಂತ್ರವನ್ನು ಪ್ರಯತ್ನಿಸಲು ಇಷ್ಟಪಡ್ತಾರೆ. ವೀಕ್ಷಕರೇ, ನಾವು ತಿಳಿಸುವ ಪ್ರತಿಯೊಂದು ಪರಿಹಾರಗಳು ಯಾವುದೇ ಖರ್ಚಿಲ್ಲದೆ ಸ್ವತಃ ತಾವೇ ಪ್ರಯತ್ನಿಸುವಂತಹ ಸರಳ ಪರಿಹಾರಗಳಾಗಿರ್ತವೆ. ನಿಸ್ಸಂದೇಹವಾಗಿ ಪರಿಪೂರ್ಣವಾದ ನಂಬಿಕೆಯಿಂದ ಪ್ರಯತ್ನಿಸಿ. ಎರಡನೇ ಉಪಾಯ ಏನು ಎಂದು ತಿಳಿದುಕೊಳ್ಳೋಣ. ಈಗಿನ ಕಾಲಮಾನದಲ್ಲಿ ನಾವು ಸಾಮಾನ್ಯವಾಗಿ ಕಾಣುತ್ತಿರತಕ್ಕಂತಹ ಸಮಸ್ಯೆ ಅಂದರೆ ಪ್ರತಿಯೊಂದು ಕುಟುಂಬದಲ್ಲಿರ್ತಕ್ಕಂತಹ ಸಮಸ್ಯೆ, ಕುಟುಂಬದಲ್ಲಿರ್ತಕ್ಕಂತಹ ಸದಸ್ಯರಲ್ಲಿ ಹೊಂದಾಣಿಕೆ ಇಲ್ಲದಿರುವುದು. ಒಟ್ಟು ಕುಟುಂಬಗಳು ಅಂದರೆ ಜಾಯಿಂಟ್ ಫ್ಯಾಮಿಲಿಗಳನ್ನು ನೋಡುವುದು ತುಂಬ ಕಡಿಮೆ. ಇವುಗಳಿಗೆ ಕಾರಣವೇನೆಂದು ಕುಟುಂಬದಲ್ಲಿ ಕಿರಿಕಿರಿ, ಅನ್ಯೂನ್ಯತೆಯ ಕೊರತೆ, ಒಬ್ಬರನ್ನು ಕಂಡ್ರೆ ಒಬ್ಬರಿಗೆ ಆಗದೇ ಇರತಕ್ಕಂಥದ್ದು, ಮತ್ತು ದಂಪತಿಗಳ ನಡುವೆ ಭಿನ್ನಾಭಿಪ್ರಾಯಗಳು, ಸದಾ ಮನೆಯಲ್ಲಿ ಯಾವುದೋ ಒಂದು ವಿಚಾರವಾಗಿ ಮನಸ್ತಾಪಗಳು, ಜಗಳವಾಡುವುದು, ಒಬ್ಬರಿಂದೊಬ್ಬರು ದೂರವಾಗುವುದು. ಹಾಗೆ ಇದು ಸಾಮಾನ್ಯವಾಗಿ ಪ್ರತಿಯೊಬ್ಬ ಕುಟುಂಬದಲ್ಲಿಯೂ ನಾವು ನೋಡ ಸಿಗ್ತಕ್ಕಂಥದ್ದು. ನೀವು ಎಷ್ಟೇ ಸಿರಿವಂತರಾದರೂ, ಹಣಕಾಸಿನ ವಿಚಾರದಲ್ಲಿ ನೀವು ಎಷ್ಟೇ ಶ್ರೀಮಂತರಾದರೂ, ನಿಮ್ಮ ಕುಟುಂಬದಲ್ಲಿ ಒಬ್ಬ ವ್ಯಕ್ತಿಯ ಪ್ರೀತಿಯನ್ನು ಸಂಪಾದಿಸಲು ಸಾಧ್ಯವಾಗದಿದ್ದಲ್ಲಿ ನಿಮ್ಮಲ್ಲಿರ್ತಕ್ಕಂತಹ ಎಲ್ಲ ಹಣ ಆಸ್ತಿ ಪ್ರತಿಯೊಂದು ವ್ಯರ್ಥವಲ್ಲವೇ? ಈ ಸಮಸ್ಯೆಗೆ ಸಂಬಂಧಿಸಿದ ಹಾಗೆ ಬಹಳಷ್ಟು ಜನ ಕರೆ ಮಾಡಿ, ಗುರುಗಳೇ, ಕುಟುಂಬದಲ್ಲೆಲ್ಲರೂ ಸುಖಶಾಂತಿಯಿಂದಿರಲು, ಪ್ರತಿಯೊಬ್ಬರೂ ಪ್ರತಿಯೊಬ್ಬರ ಮನಸ್ಸು ಒಂದೇ ಆಲೋಚನೆಯಲ್ಲಿರಲು, ಪತಿ ಅಥವಾ ಪತ್ನಿ ಮಕ್ಕಳು ನನ್ನ ಮಾತುಗಳನ್ನು ಕೇಳಲು ಯಾವುದಾದರೂ ಉಪಾಯ ತಿಳಿಸಿಕೊಡಿ ಎಂದು ಕೇಳಿರ್ತಾರೆ. ಈ ಸಮಸ್ಯೆಗೆ ರಾಮಬಾಣದಂತಹ ಪರಿಹಾರವನ್ನು ತಿಳಿಸ್ತೇನೆ. ಈ ರೀತಿ ಒಂದು ಚಿಕ್ಕದಾಗಿರ್ತಕ್ಕಂತಹ ಒಂದು ವಸ್ತ್ರವನ್ನು ತೆಗೆದುಕೊಳ್ಳಿ. ಹಳದಿ ಬಣ್ಣದ ವಸ್ತ್ರ, ತುಂಬ ಚಿಕ್ಕದಾಗಿರ್ತಕ್ಕಂಥ ಒಂದು ವಸ್ತ್ರ ತೆಗೆದುಕೊಳ್ಳಿ. ಒಂದು ಚಮಚದಷ್ಟು ಕಲ್ಲುಪ್ಪನ್ನು ಬೆರೆಸಿ. ಈ ವಸ್ತ್ರ ಏನಿದೆ ಇದರಲ್ಲಿ ನೋಡಿ, ಸ್ವಲ್ಪ ಮಟ್ಟಿಗೆ ಕಲ್ಲುಪ್ಪನ್ನು ಬೆರೆಸಿ. ಹಾಗೆ ಈ ಕಲ್ಲುಪ್ಪನ್ನು ಬೆರೆಸಿರ್ತಕ್ಕಂತಹ ಈ ಒಂದು ವಸ್ತ್ರ ಏನಿದೆ, ಹಳದಿ ಬಣ್ಣದ ವಸ್ತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಕಲ್ಲುಪ್ಪನ್ನು ಹಾಕ್ಕೊಂಡು ಇದನ್ನು ಒಂದು ಗಂಟನ್ನಾಗಿ ಮಾಡ್ಕೊಳ್ಳಿ. ಈ ರೀತಿ ಬಹಳ ಸರಳವಾಗಿರ್ತಕ್ಕಂತಹ ಉಪಾಯ. ಈ ಗಂಟು ಮಾಡಿರ್ತಕ್ಕಂತಹ ಈ ವಸ್ತ್ರವನ್ನು ನಿಮ್ಮ ಕೈ ಮುಷ್ಟಿಯಲ್ಲಿಡಿದು ಓಂ ಶ್ರೀಂ ಐಂ ಕ್ಲೀಂ ನಮೋ ಭಗವತೆ ಸರ್ವಜನಂ ವಶಂ ವಶಂ ಸ್ವಾಹ ಈ ಮಂತ್ರವನ್ನು ಒಂಬತ್ತು ಬಾರಿ ಪಠಿಸಬೇಕು. ಮಂತ್ರವನ್ನು ಇನ್ನೊಮ್ಮೆ ಹೇಳ್ತೇನೆ. ಓಂ ಶ್ರೀಂ ಐಂ ಕ್ಲೀಂ ನಮೋ ಭಗವತೆ ಸರ್ವಜನಂ ವಶಂ ವಶಂ ಸ್ವಾಹ ಒಂಬತ್ತು ಬಾರಿ ಈ ಮಂತ್ರವನ್ನು ಪಠಿಸಿ ಈ ಗಂಟನ್ನು ನಿಮ್ಮ ಮನೆಯಲ್ಲಿರ್ತಕ್ಕಂತಹ ದೇವರ ಕೋಣೆಯಲ್ಲಿ ಯಾರಿಗೂ ಕಾಣದ ರೀತಿಯಲ್ಲಿ ಇಟ್ಟಿ. ಒಂದು ದಿನದ ಮಟ್ಟಿಗೆ ಈ ಗಂಟನ್ನು ದೇವರ ಕೋಣೆಯಲ್ಲಿ ಇಟ್ಟಿರಬೇಕು. ಅದು ಸಹ ನಿಮ್ಮ ಮನೆಯ ಸದಸ್ಯರು ಯಾರಿಗೂ ಕಾಣದ ರೀತಿಯಲ್ಲಿ ಈ ಒಂದು ಗಂಟನ್ನು ಇಟ್ಟಿರಬೇಕು. ನಂತರದ ದಿನ ನೀವು ನಿಮ್ಮ ಮನೆಯಲ್ಲಿ ಮಾಡುವಂತಹ ಯಾವುದೇ ಅಡುಗೆ ಪದಾರ್ಥಗಳು ಈ ಉಪ್ಪನ್ನು ಬಳಸಿ, ಈ ಉಪ್ಪಿನಿಂದ ಬಳಸಿದಂತಹ ಯಾವುದೇ ಆಹಾರ ಪದಾರ್ಥಗಳು ನಿಮ್ಮ ಪತಿ, ಪತ್ನಿ, ಮಕ್ಕಳು, ಕುಟುಂಬ ಸದಸ್ಯರೆಲ್ಲರೂ ಈ ಪದಾರ್ಥವನ್ನು ಸೇವಿಸುವಂತೆ ಮಾಡಿ ನೋಡಿ. ನೀವು ಮಾಡ್ತಕ್ಕಂತಹ ಅಡುಗೆಯಲ್ಲಿ ಈ ಉಪ್ಪನ್ನು ಬಳಸಬೇಕು. ಈ ಉಪಾಯ ಪ್ರಯತ್ನಿಸಿದ ಮೊದಲ ದಿನದಿಂದಲೇ ಪ್ರತಿಯೊಬ್ಬರೂ ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ತಾರೆ. ನೀವು ಹೇಳಿದ ಮಾತನ್ನು ವೇದವಾಕ್ಯವಾಗಿ ಪಾಲಿಸ್ತಾರೆ. ಕುಟುಂಬದಲ್ಲಿ ಮಕ್ಕಳ ಮಾತು ಕೇಳ್ತಿಲ್ಲ, ಪತಿ ನನ್ನ ಜೊತೆಯಲ್ಲಿ ಹೊಂದಾಣಿಕೆಯಲ್ಲಿಲ್ಲ, ಒಟ್ಟು ಕುಟುಂಬ ಇದ್ದೇವೆ, ಅತ್ತೆ, ಸೊಸೆ, ನಾದಿನಿ ಇವರೆಲ್ಲರೂ ಅನ್ಯೋನ್ಯದಿಂದಿರಲು ಈ ಉಪ್ಪಿನ ಪರಿಹಾರ ಏನಿದೆ ಇದು ನಿಜವಾಗಿಯೂ ನಿಮಗೆ ರಾಮಬಾಣದಂತಹ ಪರಿಹಾರ. ನೀವು ಈ ಉಪಾಯವನ್ನು ಪ್ರಯತ್ನ ಪಟ್ಟಂತಹ ಮೊದಲ ದಿನದಿಂದಲೇ ಪ್ರತಿಯೊಬ್ಬರು ನಿಮ್ಮ ಕುಟುಂಬ ಸದಸ್ಯರೆಲ್ಲರೂ ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ತಾರೆ. ಇದರಲ್ಲಿ ಯಾವುದೇ ರೀತಿ ಅನುಮಾನ, ಸಂದೇಹ ಏನೂ ಇಲ್ಲ. ನೀವು ಪ್ರಯತ್ನ ಮಾಡಬೇಕು. ನೋಡಿ, ಪರಿಹಾರಗಳನ್ನು ನಾನು ತಿಳಿಸ್ತೇನೆ, ಪ್ರಯತ್ನ ಮಾಡ್ತಕ್ಕಂಥದ್ದು ನಿಮ್ಮ ಕೈಯಲ್ಲಿದೆ. ಈಗ ಈ ಪರಿಹಾರವನ್ನು ಮಾಡ್ತಕ್ಕಂಥದ್ದು ಯಾವುದೇ ಶುಕ್ರವಾರ ಅಥವಾ ಭಾನುವಾರದಂದು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿ. ಒಂದು ದಿನದ ಮಟ್ಟಿಗೆ ಈ ವಸ್ತ್ರದಲ್ಲಿರ್ತಕ್ಕಂತಹ ಉಪ್ಪನ್ನು ನಿಮ್ಮ ದೇವರ ಕೋಣೆಯಲ್ಲಿ ಯಾರಿಗೂ ಕಾಣದ ರೀತಿಯಲ್ಲಿ ಇಟ್ಟಿರಬೇಕು. ನಂತರದ ದಿನ ನಿಮ್ಮ ಅಡುಗೆ ಮಾಡುವ ಕಾರ್ಯಗಳಲ್ಲಿ ಈ ಒಂದು ಕಲ್ಲುಪ್ಪನ್ನು ಅದರಲ್ಲಿ ಬಳಸಬೇಕಾಗಿರ್ತದೆ. ಬಳಸಿದಂತಹ ಈ ಉಪ್ಪನ್ನು ಬಳಸಿದಂತಹ ಪದಾರ್ಥಗಳನ್ನು ನೀವು ನಿಮ್ಮ ಕುಟುಂಬ ಸದಸ್ಯರೆಲ್ಲರೂ ಸೇವಿಸುವ ಹಾಗಿರಬೇಕು. ಯಾರ್ಯಾರು ಈ ಪದಾರ್ಥವನ್ನು ಸೇವಿಸ್ತಾರೋ ಅವರೆಲ್ಲರೂ ಸಹ ನಿಮ್ಮೊಂದಿಗೆ ಅನ್ಯೋನ್ಯವಾಗಿರ್ತಾರೆ. ನಿಮ್ಮ ಪತಿ ಕೊಡಬಹುದು, ಪತ್ನಿ ಕೊಡಬಹುದು, ಅತ್ತೆ ಮಾವ ಮಕ್ಕಳು ಯಾರಿಗಾದರೂ ಒಟ್ಟಿಗೆ ಎಲ್ಲರೂ ಸೇವಿಸಬಹುದು.
ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಇನ್ನೂ ಹೆಚ್ಚಿನ ಈ ರೀತಿಯ ಆಸಕ್ತಿಕರ ತಂತ್ರ ವಿಧಾನಗಳನ್ನು ತಿಳಿದುಕೊಳ್ಳಲು ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.